Karnataka ರಾಜ್ಯ ಜಾತ್ಯತೀತ ಜನತಾದಳಕ್ಕೆ ಇಪ್ಪತ್ತೈದರ ಹರೆಯ. ಈ ಪಕ್ಷ ಮತ್ತೆ ಕುಟುಂಬವೇ ಮುನ್ನಡೆಸ್ಕೊಂಡು ಹೋಗುವಂಥ ಈ ಪಕ್ಷಕ್ಕೆ ಜಾತ್ಯತೀತ ಎಲ್ಲಿದೆ ಅಂತ ಒಂದು ನೆಗೆಟಿವ್ ಕಾಮೆಂಟ್ಸ್ ಕೊಡ್ತಾರೆ. ಯಾವುದೇ ರಾಜ್ಯದ ಯಾವುದೇ ಪ್ರಾದೇಶಿಕ ಪಕ್ಷಗಳನ್ನು ನಾವು ನೋಡ್ತಾ ಬಂದಿರೋದ್ರಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕುಟುಂಬದ ಹಿಡಿತದಲ್ಲೇ ಇರ್ತವೆ. ಇಡೀ ಸದನಕ್ಕೆ ದೇವೇಗೌಡರು ಉದ್ದೇಶಿಸಿ ಒಂದು ಮಾತು ಹೇಳ್ತಾರೆ, ನಾನು ಮತ್ತೆ ಫಿನಿಕ್ಸ್ ಪಕ್ಷಿಯಂತೆ ಮಣ್ಣಿನಿಂದ ಎದ್ದು ಬರ್ತೇನೆ. ಈಶಾನ್ಯ ರಾಜ್ಯಗಳ ಜನಸಾಮಾನ್ಯರಲ್ಲಿ ದೇವೇಗೌಡರು ಇವತ್ತಿಗೂ ಒಬ್ಬ ಅದ್ಭುತ ಪ್ರಧಾನಿ ಅನ್ನುವಂಥದ್ದನ್ನ ಬಿಂಬಿಸ್ಕೊಂಡಿದ್ದಾರೆ. ಆರೋಗ್ಯ ಕೆಟ್ಟಿದ್ರು ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವಂಥ ಕುಮಾರಣ್ಣ. ದೇವೇಗೌಡರದ ಒಂದು ಸಿದ್ಧಾಂತದಲ್ಲಿ ಕುಮಾರಸ್ವಾಮಿ ಅವರ ನಂಬಿಕೆ ಏನು? ಕರ್ನಾಟಕದ ಸರ್ಕಾರಿ ಸವಲತ್ತುಗಳಾಗಿರ್ಬೋದು, ಸರ್ಕಾರಿ ಹುದ್ದೆಗಳಾಗಿರ್ಬೋದು, ಮೊದಲು ನಮ್ಮ ನಾಡಿನ ಮಕ್ಕಳಿಗೆ ಸಿಗಬೇಕು ಅನ್ನುವಂಥ ಅವ್ರದ್ದೊಂದು ಸಿದ್ಧಾಂತ ನಿಜಕ್ಕೂ ಮೆಚ್ಚಬೇಕಾಗಿರೋದು. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್ ಅಹಿಂದ ನ್ಯೂಸಿಂದ. ನಮ್ಮ ಕರ್ನಾಟಕ ರಾಜ್ಯ, ಅದರಲ್ಲೂ ಒಂದು ಪ್ರಾದೇಶಿಕ ಪಕ್ಷ, ಕರ್ನಾಟಕ ರಾಜ್ಯದ ಒಂದು ಪ್ರಾದೇಶಿಕ ಪಕ್ಷ ಇಪ್ಪತ್ತೈದರ ವಸಂತಗಳನ್ನು ಮುಕ್ತಾಯಗೊಳಿಸಿದೆ. ಅಂದರೆ ಮಾನ್ಯ ದೇವೇಗೌಡರಿಂದ ಸ್ಥಾಪಿತವಾದ ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳ, ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳಕ್ಕೆ ಇಪ್ಪತ್ತೈದರ ಹರೆಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಜೆ ಡಿ ಎಸ್ ಪಕ್ಷ ಪ್ರಾರಂಭದಲ್ಲಿ ನಮ್ಮ ಒಬ್ಬ ಹಿರಿಯ ಪತ್ರಕರ್ತರು ಮತ್ತು ಲೇಖಕರು ಒಂದು ಮಾತು ಹೇಳ್ತಾರೆ, ಬರೀ ಜಾತಿವಾದಿಗಳೇ ತುಂಬಿರುವಂಥ ಈ ಪಕ್ಷ ಮತ್ತು ಕುಟುಂಬವೇ ಮುನ್ನಡೆಸ್ಕೊಂಡು ಹೋಗುವಂಥ ಈ ಪಕ್ಷಕ್ಕೆ ಜಾತ್ಯತೀತ ಎಲ್ಲಿದೆ ಅಂತ ಒಂದು ನೆಗೆಟಿವ್ ಕಾಮೆಂಟ್ಸ್ ಕೊಡ್ತಾರೆ.
ಒಂದು ನೆಗೆಟಿವ್ ಕಾಮೆಂಟ್ಸ್ ಮೇಲೇ ಬೆಳೆದಂಥ ಪಕ್ಷ ಜೆ ಡಿ ಎಸ್ ಅಂದರೆ ತಪ್ಪಾಗಲಾರ್ದು. ಅಂದರೆ ಕುಟುಂಬ, ಅಪ್ಪ, ಮಕ್ಕಳು, ಮೊಮ್ಮಕ್ಕಳು, ಅಳಿಯ, ಸೊಸೆ, ಈ ಥರದ್ದು ಜನಗಳೇ ಇರುವಂಥ ಒಂದು ಪಕ್ಷ ಅಂತ ಹೊರಗಡೆ ಮಾತಿಗೆ ಸಿಗುವಂಥದ್ದು ನಾವು ನೋಡಲೇಬಹುದು. ಒಂದು ಹೇಳ್ತೀನಿ ಸ್ನೇಹಿತರೆ, ಈ ನಮ್ಮ ದೇಶದಾದ್ಯಂತ ಯಾವುದೇ ರಾಜ್ಯದ ಯಾವುದೇ ಪ್ರಾದೇಶಿಕ ಪಕ್ಷಗಳನ್ನು ನಾವು ನೋಡ್ತಾ ಬಂದಿರೋದ್ರಲ್ಲಿ ಅಲ್ಲಿ ಆ ರಾಜ್ಯದ ಭಾಷೆ, ನೆಲ, ಜಲ ಮತ್ತು ಆ ಪಕ್ಷಗಳನ್ನ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಲ್ಲೂ ಕುಟುಂಬದ ಹಿಡಿತದಲ್ಲೇ ಇರ್ತವೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದೇ ರೀತಿ ಅದೇ ರೀತಿಯಲ್ಲೇ ಜೆ ಡಿ ಎಸ್ ಪಕ್ಷ ಸಹ ಕುಟುಂಬದ ಒಂದು ಕಂಟ್ರೋಲಲ್ಲಿದೆ. ಈಗ ಕಾಂಗ್ರೆಸ್ಗೆ ಡೆಲ್ಲಿ ಹೈಕಮಾಂಡ್ ಅಂತಾರೆ, ಬಿ ಜೆ ಪಿಗೆ Delhi high command, but J D S office, J D S ಪಕ್ಷಕ್ಕೆ ದೇವೇಗೌಡರ ಮನೆಯೇ ಹೈಕಮಾಂಡ್, ದೇವೇಗೌಡರೇ ಹೈಕಮಾಂಡ್. ಈ ಥರದ ಮಧ್ಯದಲ್ಲಿ ಒಂದು ಪಕ್ಷ, ಅದರಲ್ಲೂ ಪ್ರಾದೇಶಿಕ ಪಕ್ಷ, ಈ ಥರದ ಒಂದು ಘಟಾನುಘಟಿ ರಾಷ್ಟ್ರೀಯ ಪಕ್ಷಗಳ ನಡುವೆ ಒಂದು ಪ್ರಾದೇಶಿಕ ಪಕ್ಷ ಇಪ್ಪತ್ತೈದು ವರ್ಷ ಸೆಲೆಬ್ರೇಷನ್ ಮಾಡ್ಕೊತಾ ಇರೋದು ನಿಜಕ್ಕೂ ಒಂದು ಸಾಹಸ ಅಂತಲೇ ಹೇಳ್ಬೋದು. ದೇವೇಗೌಡರಂಥ ಚಾಣಾಕ್ಷ ರಾಜಕಾರಣಿ ಆಗಿದ್ದರಿಂದ ಜನತಾದಳ ಪಕ್ಷದಿಂದ ಹೊರಬಂದು ಜಾತ್ಯತೀತ ಜನತಾದಳ ಅಂತ ಒಂದು ಪಕ್ಷನ ಹುಟ್ಟಾಕಿ ಹೆಗಡೆಯವರ ಸಚಿವ ಸಂಪುಟದಲ್ಲಿ ಲೋಕೋಪಯೋಗಿ ಮತ್ತು ನೀರಾವರಿ ಸಚಿವರಾಗಿದ್ದಂಥ ದೇವೇಗೌಡರು ನೀರಾವರಿ ಇಲಾಖೆಗೆ ಹೆಚ್ಚಿನ ಅನುದಾನ ಕೊಡಲಿಲ್ಲ ಅಂತ ಹೇಳಿ ರಾಜೀನಾಮೆ ನೀಡಿ ಹೊರಗಡೆ ಬರ್ತಾರೆ. ಮಣ್ಣಿನ ಮಗ ಅಂತ ಅನ್ನಿಸ್ಕೊತಾರೆ. ಎಲ್ಲ ರೈತರ ಪಾಲಿನ ಅಚ್ಚುಮೆಚ್ಚಿನ ಗೌಡರಾಗ್ತಾರೆ. ಇದೇ ಥರದಲ್ಲಿ ಅವರ ಸಾಧನೆಗಳನ್ನ, ಅವರ ಇದನ್ನು ಹೇಳ್ತಾ ಹೋದಷ್ಟು ಜೆ ಡಿ ಎಸ್ಗೆ ನಿಜಕ್ಕೂ ಒಂದು ನಮ್ಮ ರಾಜ್ಯದಲ್ಲಿ ಸ್ಥಾನ ಇದೆ ಅಂತಲೇ ಹೇಳ್ಬೋದು. ಯಾವುದೇ ರಾಷ್ಟ್ರೀಯ ಪಕ್ಷಗಳಿಗಿಂತನೂ ತನ್ನ ನಡೆ ನುಡಿ ಮತ್ತು ವ್ಯವಸ್ಥೆಯಲ್ಲಿ ದೇವೇಗೌಡರು ಎಂದಿಗೂ ಸೋತಿಲ್ಲ. ಅವರ ರಾಜಕೀಯ ಚುನಾವಣೆಗಳಲ್ಲಿ ಸೋಲು ಕಂಡಿರ್ಬೋದು, ಆದರೆ ಆಲೋಚನೆಗಳಲ್ಲಿ ದೇವೇಗೌಡರು ಎಂದಿಗೂ ಸಹ ಯಾವುದೇ ಸೋಲನ್ನು ಉಂಡಿಲ್ಲ. ಎಂಥ ಕಠಿಣ ಸಮಸ್ಯೆಗಳು ಬಂದಾಗಲೂ ಈಗ ಆಡಳಿತಾರೂಢ ಪಕ್ಷಗಳು ಸಹ ದೇವೇಗೌಡರ ಮಾರ್ಗದರ್ಶನ ತಗೊಂಡಿರುವಂಥ ಇತಿಹಾಸಗಳಿವೆ, ನಾವು ನೋಡ್ತಾ ಹೋಗ್ಬೋದು ಅಥವಾ ಕೇಳಿದ್ದೀವಿ ಸಹ. ಆ ಥರದ ಒಂದು ರಾಜಕಾರಣಿ ದೇವೇಗೌಡರು. ಹೆಗಡೆಯವರ ಸಂಪುಟದಿಂದ ಹೊರಗಡೆ ಬಂದಂಥ ದೇವೇಗೌಡರು ತಮ್ಮ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರ್ತಾರೆ, ಮುಖ್ಯಮಂತ್ರಿ ಸಹ ಆಗ್ತಾರೆ. ಒಂದು ವರ್ಚಸ್ಸಿನಲ್ಲಿ ಒಂದು ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಅಂದರೆ ಕರ್ನಾಟಕದ ಒಬ್ಬ ಮಣ್ಣಿನ ಮಗ ದೇಶದ ಕೆಂಪು ಕೋಟೆ ಮೇಲೆ ಧ್ವಜ ಹಾರಿಸುವಂಥ ಸಂದರ್ಭ ಸಹ ಬರ್ತದೆ. ಆದರೆ ದೇವೇಗೌಡರ ಪ್ರಧಾನಿ ಅವಧಿ ಕಡಿಮೆ ಇದ್ದರೂ ಸಹ ಅವರು ತಗೋ ತೆಗೆದುಕೊಂಡಂಥ ನಿರ್ಧಾರಗಳಿದೆಯಲ್ಲ, ಇವತ್ತಿಗೂ ದೇಶ ಮೆಚ್ಚುವಂತಹ ಕೆಲ ಅತ್ಯುನ್ನತ ನಿರ್ಧಾರಗಳನ್ನ ತಗೊಳವೆ. ಅದರೊಳಗಡೆ ನೋಡೋದಾದರೆ ನಾವು ಸದಾ ಭಾರತಕ್ಕೆ ತಲೆನೋವಾಗಿದ್ದಂಥ ಈಶಾನ್ಯ ರಾಜ್ಯಗಳಿಗೆ ನೂರಾರು ಕೋಟಿ ಅನುದಾನ ಕೊಟ್ಟು ಆ ಈಶಾನ್ಯ ರಾಜ್ಯಗಳನ್ನು ದೇಶದ ರಾಜಧಾನಿ ಡೆಲ್ಲಿ ಅಂದರೆ ದೆಹಲಿಗೆ ಹೊಂದುವಂತೆ ಮಾಡಿ ಅವರುಗಳ ಜೀವನ ಮತ್ತು ಅವರುಗಳಿಗೆ ಆ ಮಾರ್ಗೋಪಾಯಗಳನ್ನು ಕಲ್ಪಿಸ್ತಾರೆ. ಈಶಾನ್ಯ ರಾಜ್ಯಗಳ ಜನಸಾಮಾನ್ಯರಲ್ಲಿ ದೇವೇಗೌಡರು ಇವತ್ತಿಗೂ ಒಬ್ಬ ಅದ್ಭುತ ಪ್ರಧಾನಿ ಅನ್ನುವಂಥದ್ದನ್ನು ಬಿಂಬಿಸ್ಕೊಂಡಿದ್ದಾರೆ. ನೆನೆಗುಂದಿಗೆ ಬಿದ್ದಿದ್ದಂತಹ ಬಾಂಗ್ಲಾದೇಶದ ನದಿ ಒಪ್ಪಂದವನ್ನು ದೇವೇಗೌಡರು ಬುದ್ಧಿವಂತಿಕೆಯಿಂದ ಸಾಲ್ವ್ ಮಾಡ್ತಾರೆ. ವಿವಾದದ ರೂಪ ಪಡೆದುಕೊಂಡಿದ್ದಂತಹ ನೇಪಾಳ ಕಾಳಿ ನದಿಯ ಮಹಾಕಾಳಿ ನದಿಯ ಒಪ್ಪಂದ ಸಹ ದೇವೇಗೌಡ ಅಧಿಕಾರ ಅವಧಿಯಲ್ಲೇ ಅದಕ್ಕೊಂದು ಅಂತ್ಯ ಕಾಣಿಸ್ತಾರೆ. ಗ್ರಾಮೀಣಾಭಿವೃದ್ಧಿಗೆ ವಿಶೇಷ ಅನುದಾನ ಮತ್ತು ಆಸಕ್ತಿ ತೋರದಂಥದ್ರಲ್ಲಿ ದೇವೇಗೌಡರು ಸಹ ಒಬ್ಬರಿದ್ದಾರೆ ಅವರ ಅಧಿಕಾರಾವಧಿಯಲ್ಲಿ. ಇದ್ರ ಜೊತೆಗೆ ದೇವೇಗೌಡರ ಪ್ರಧಾನಿ ಅವಧಿ ಟೈಮಲ್ಲೇ ಭಾರತ ದೇಶದ ರೈಲ್ವೆ ರೈಲ್ವೆ ಡಿಪಾರ್ಟ್ಮೆಂಟು ಅತಿ ಉನ್ನತ ಮಟ್ಟದ ಸಾಧನೆ ಅಂತ ಏನಾದರೂ ಮಾಡ್ತು ಇತಿಹಾಸದಲ್ಲಿ ಅಂತಂದರೆ ಅದು ಬ ದೇವೇಗೌಡರ ಅಧಿಕಾರಾವಧಿಯಲ್ಲಿ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕ ರಾಜ್ಯದ ಯು ಕೆ ಪಿ ಅನುದಾನಕ್ಕೆ ಅಪಾರ ನೂರಾರು ಕೋಟಿ ಅನುದಾನ ನೀಡಿದ್ದು ಸಹ ದೇವೇಗೌಡರೇ. ಅದೇ ಜೊತೆಗೆ ಆಲಮಟ್ಟಿ ಜಲಾಶಯದ ವಿವಾದ ಪ್ರಾರಂಭ ಆಗಿತ್ತು ಅಂದರೆ ಅದನ್ನು ಉನ್ನತೀಕರಣಿಸಬೇಕು ಅಥವಾ ಎತ್ತರ ಮಾಡುವಂಥ ವಿಷಯದಲ್ಲಿ ಪ್ರಧಾನಿ ದೇವೇಗೌಡರು ಅವತ್ತು ತಮ್ಮ ಒಂದು ಒಳ್ಳೆ ಮಾರ್ಗದರ್ಶನ ಮತ್ತು ಅನುದಾನದೊಂದಿಗೆ ಇವತ್ತು ಆಲಮಟ್ಟಿ ಅಭಿವೃದ್ಧಿಗೆ ದೇವೇಗೌಡರ ದೇವೇಗೌಡರು ಸಲ್ಲಿಸಿರುವಂಥ ಅಪಾರವಾದಂಥ ಅನುದಾನ ಮತ್ತು ಅವರು ನೀಡಿದಂಥ ಮಾರ್ಗದರ್ಶನ ಇವತ್ತು ನಮ್ಮೆಲ್ಲರ ಕಣ್ಣು ಮುಂದೆ ಆಲಮಟ್ಟಿ ಜಲಾಶಯನ ನಾವು ಕಾಣ್ಬೋದಾಗಿದೆ. ಇದೆಲ್ಲದರ ಜೊತೆಲಿ ಒಂದು ಯೋಚನೆ ಮಾಡೋದಾದ್ರೆ ದೇವೇಗೌಡರ ಅಧಿಕಾರಾವಧಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಅಂದರೆ ನಮ್ಮ ನಾಡಿನ ಕಚೇರಿಗಳು ಏನು ಡೆಲ್ಲಿಯಲ್ಲಿದ್ವೋ ಅವೆಲ್ಲಕ್ಕೂ ಮರುಜೀವ ಕೊಟ್ಟಿದ್ದೇ ದೇವೇಗೌಡರು. ನಮ್ಮ ಕರ್ನಾಟಕ ಭವನ ಆಗಿರ್ಬೋದು ಅಥವಾ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳು ಅಲ್ಲಿ ಏನು ನಿರ್ವಹಿಸ್ತಾ ಇದ್ವು ಅದಕ್ಕೆಲ್ಲಕ್ಕೂ ಒಂದು ಅಂದರೆ ಗುರ್ತು, ಓ ಕರ್ನಾಟಕದ್ದು ಇದು ಅನ್ನುವಂಥದ್ರ ಜೊತೆಗೆ ಹಾಸನದ ರಾಗಿ ಮುದ್ದೆನ ಡೆಲ್ಲಿವರೆಗೂ ಕೊಂಡೊಯ್ದಂಥ ಕೀರ್ತಿ ದೇವೇಗೌಡರಿಗೆ ಸಲ್ಲುತ್ತೆ. ಒಬ್ಬ ಮಣ್ಣಿನ ಮಗ ತನ್ನ ಉಡುಗೆ ತೊಡುಗೆಗಳಿಂದ ಒಂದು ದೇಶದ ಅಂದರೆ ಏನೋ ಪಂಚ ಉಟ್ಕೊಂಡು ಬರೋ ಅಂತಂದರೆ ಅಲ್ಲಿ ನಮ್ಮ ಉತ್ತರ ಭಾರತದಲ್ಲೇ ಇದ್ದಂಥ ರಾಜ ರಾಜಕಾರಣಿಗಳಿಗೂ ದೇವೇಗೌಡರಿಗೂ ಅವರ ವೇಷಭೂಷಣ ಒಂದಷ್ಟು ಮಾದರಿ ಆಗ್ತದೆ ಮತ್ತು ಅದೊಂದಷ್ಟು ದಿವಸ ಫ್ಯಾಷನ್ನು ಆಗುತ್ತೆ ಡೆಲ್ಲಿ ಒಳಗಡೆ. ಅತ್ಯಂತ ಅದ್ಭುತವಾದಂಥ ಕಾರ್ಯಗಳನ್ನು ಮಾನ್ಯ ದೇವೇಗೌಡರು ತಮ್ಮ ಅಲ್ಪಾವಧಿಯ ಕಾಲದಲ್ಲಿ ಮಾಡ್ತಾರೆ. ಆದರೆ ನಮ್ಮ ಈ ಹೆಗಡೆ ರಾಮಕೃಷ್ಣ ಹೆಗಡೆಯವರ ಥರ ಅಂದರೆ ಮಾಧ್ಯಮಗಳನ್ನು ಬಳಸ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಳೋವಂಥದ್ದು ಕಲೆ ಎಲ್ಲೋ ದೇವೇಗೌಡರಿಗೆ ಬರಲಿಲ್ಲ ಅನಿಸುತ್ತೆ. ಆದರೂ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ತನ್ನ ಕಡಿಮೆ ಅವಧಿಯಲ್ಲೇ ಅವರು ತಮ್ಮ ಪ್ರಧಾನಿ ಹುದ್ದೆಗೆ ಸಂಪೂರ್ಣವಾದಂಥ ನ್ಯಾಯ ಒದಗಿಸ್ತಾರೆ. ಅದೇ ಥರದಲ್ಲಿ ತಾನೇ ನಿನ್ನೇನು ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಬೇಕು, ತನ್ನ ವಿಧೇಯ ಭಾಷಣದಲ್ಲಿ ಒಂದು ಮಾತು ಹೇಳ್ತಾರೆ. ಇಡೀ ಸದನಕ್ಕೆ ದೇವೇಗೌಡರು ಉದ್ದೇಶಿಸಿ ಒಂದು ಮಾತು ಹೇಳ್ತಾರೆ, ನಾನು ಮತ್ತೆ ಫಿನಿಕ್ಸ್ ಪಕ್ಷಿಯಂತೆ ಮಣ್ಣಿನಿಂದ ಎದ್ದು ಬರ್ತೇನೆ, ಮತ್ತೆ ನಾನು ರಾಜಕೀಯದಲ್ಲಿ ನನ್ನ ಜೆ ಡಿ ಎಸ್ ಪಕ್ಷನ ಜೀವಂತವಾಗಿ ಇರಿಸ್ತೀನಿ ಅನ್ನುವಂಥದ್ದು ಒಂದು ಶಬ್ದ ಮಾಡಿ ಹೊರಗಡೆ ಬರ್ತಾರೆ. ಅದೇ ಥರ ಹೊರಗಡೆ ಬರ್ತಾರೆ. ಮತ್ತೆ ಲೋಕಸಭೆ ಮೆಂಬರಾಗಿ ಮತ್ತೆ ಹೊರ ಅವರು ಸದನಕ್ಕೆ ಮತ್ತೆ ಹೋಗ್ತಾರೆ. ನಮ್ಮ ನಾಡು ಕಂಡಂಥ ಧೀಮಂತ ನಾಯಕರುಗಳನ್ನೆಲ್ಲ ಜೆ ಡಿ ಎಸ್ ಪಕ್ಷನೇ ಎರಹೊಲುವಾಗಿ ನಮ್ಮ ಈಗ ಯಾಕೆಂದರೆ ಅಧಿಕಾರದಲ್ಲಿ ಇದ್ದಾಗ ಹೇಳ್ಬಾರ್ದು, ಹೆಸರುಗಳು ಬಳಸಬಾರ್ದು, ಆದರೂ ಇತಿಹಾಸ ತಿಳಿದಿರುವಂಥ ಎಲ್ಲ ಜನಗಳಿಗೂ ಗೊತ್ತು. ಜೆ ಡಿ ಎಸ್ ಪಕ್ಷ ಒಂಥರ ಹೆಂಗಾಗೋಯ್ತು ಅಂತಂದರೆ, ಈ ರಾಜಕಾರಣಿಗಳನ್ನ ಟೂನಪ್ ಮಾಡಿ ಟ್ರೈನಿಂಗ್ ಮಾಡಿ ನೀವು ಯಾವುದೇ ಪಕ್ಷದ ಇವತ್ತು ಉನ್ನತ ಸ್ಥಾನಗಳಲ್ಲಿರುವಂಥವ್ರು ಎಲ್ಲೋ ಒಂದು ಕಡೆ ಜೆ ಡಿ ಎಸ್ಸು ಅವ್ರಿಗೆ ಶಾಡೋ ಆಗೇ ಇದೆ. ಅಂದರೆ ಜೆ ಡಿ ಎಸ್ಸಿನ ಒಂದು ಶಾಲೆಯಲ್ಲಿ ಓದ್ ಬಂದಂಥ ವಿದ್ಯಾರ್ಥಿಗಳು ಅಂತಲೇ ಹೇಳ್ಬೋದು. ಅವರಿಗೆ ರಾಜಕೀಯದ ಎಲ್ಲ ಪಟ್ಟುಗಳನ್ನು ದೇವೇಗೌಡರಲ್ಲಿ ದೇವೇಗೌಡರ ಗರಡಿಯಲ್ಲಿ ಪಳಗಿ ಬಂದಂಥ ನೂರಾರು ಜನ ನಾಯಕರುಗಳು ಹಲವಾರು ಪಕ್ಷಗಳಲ್ಲಿ ಇವತ್ತು ಅಧಿಕಾರದಲ್ಲಿರೋದನ್ನು ಅವರೆಲ್ಲರೂ ಎಲ್ಲೋ ಒಂದು ಕಡೆ ಇದ್ರ ಜೊತೆಗೆ ಇನ್ನೊಂದು ಏನು ಹೇಳಬೇಕು, ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅನ್ನೋದಾರೆ, ಶತ್ರುಗಳು ಸಹ ಹೊಗಳುವಂಥ ನಿರ್ಧಾರ ಮತ್ತು ಚಾಣಾಕ್ಯದ ದಾಳಗಳನ್ನು, ರಾಜಕೀಯದ ದಾಳಗಳನ್ನು ಉರುಳಿಸೋದ್ರಲ್ಲಿ ಮಾನ್ಯ ದೇವೇಗೌಡರದು ಎತ್ತಿದ ಕೈ. ಈಗ ಒಂಥರ ಹೇಗೆ ಆಗಿದೆ ಅಂತಂದರೆ, ಇಷ್ಟೆಲ್ಲ ಹೋರಾಟಗಳು, ಅಧಿಕಾರ ಬಂದಿದೆ, ಏಳು ಬೀಳುಗಳ ನಡುವೆ ಜೆ ಡಿ ಎಸ್ ಪಕ್ಷ ಇವತ್ತು ಇಪ್ಪತ್ತೈದರ ವಸಂತವನ್ನು ಪೂರೈಸಿದೆ. ಅದು ಒಂದು ಮನೆ ಥರ ಅಥವಾ ಒಂದು ಕುಟುಂಬ ರಾಜಕಾರಣ ಅಥವಾ ಜಾತಿ ಇದೆಲ್ಲದ್ದು ಹೇಳಿದ್ರ ಮೇಲೂ ಸಹ ಇನ್ನೊಂದು ಹೇಳ್ಬೇಕಾಗಿರೋಂಥದ್ದು ಏನು ಅಂತ ಅಂದರೆ, ಯಾರು ಏನೇ ಹೇಳಿದ್ರು ಅಥವಾ ಕುಟುಂಬ ರಾಜಕಾರಣ ಅಂತ ಹೇಳ್ಬೋದು, ಎಲ್ಲ ಮಕ್ಕಳು ಮೊಮ್ಮಕ್ಕಳು ಅನ್ನುವಂಥದ್ದನ್ನು ಹೇಳ್ಬೋದು. ಆದರೂ ಸಹ ಇವತ್ತು ಜೆ ಡಿ ಎಸ್ಸಲ್ಲಿ ಪ್ರಭಾವಿ ನಾಯಕರು ಇದ್ದಾರೆ, ಯುವ ನಾಯಕರುಗಳು ಇದ್ದಾರೆ. ಅಂದರೆ ಎಲ್ಲರೂ ಬರೀ ಅವರೊಂದೇ ಕುಟುಂಬ ಅನುಭವಿಸ್ಕೊಂಡಿಲ್ಲ. ಆದರೆ ಒಂದು ಪಕ್ಷನ ಇವತ್ತು ನಮ್ಮ ಕರ್ನಾಟಕದಲ್ಲಿ ಹಲವಾರು ಪ್ರಾದೇಶಿಕ ಪಕ್ಷಗಳು ಬಂದವು. ಅಂದರೆ ಇವು ಬರ್ತಾನೂ ಇವೆ, ಹಿಂದೇನೂ ಇದ್ವು. ಮೊನ್ನೆ ಬಂಗಾರಪ್ಪನವರಿಂದ ಹಿಡಿದು ಎಲ್ಲರೂ ಪಕ್ಷಗಳು ಕಟ್ಟಿದ್ರು. ಆದರೂ ಅವೆಲ್ಲ ಒಂದು ಪ್ರಾದೇಶಿಕ ಪಕ್ಷಗಳಲ್ಲಿ ಜೀವಂತವಾಗಿ ಮತ್ತು ಅಧಿಕಾರಯುತವಾಗಿ ಮತ್ತು ಮುಂದೆ ತಾನು ಮರುಹುಟ್ಟು ಪಡೆದುಕೊಳ್ಳುವ ಎಲ್ಲ ಸಂಪನ್ಮೂಲಗಳು ಮತ್ತು ಯೋಗ್ಯತೆಗಳು ಇರುವಂಥದ್ದು ಜೆ ಡಿ ಎಸ್ ಪಕ್ಷಕ್ಕೆ ಇದ್ದೇ ಇದೆ. ಅದು ಜಾತ್ಯತೀತ ಅಂತಂತ ಇಟ್ಟುಕೊಂಡು ಹೊರಟಿರೋದ್ರಿಂದ ಅದರಲ್ಲಿ ಎಲ್ಲ ಥರದವರು, ಎಲ್ಲ ವಿಧದ ಜಾತಿ ರಾಜಕಾರಣಿಗಳು, ಅದರ ನಾಯಕರುಗಳು ಎಲ್ಲರೂ ಇದ್ದಾರೆ. ಅದು ಒಂದೇ ಜಾತಿಗೆ ಅಥವಾ ಒಂದು ಕುಟುಂಬಕ್ಕೆ ಸೀಮಿತವಾಗಿಲ್ಲ. ನಿಲ್ಬೋದು, ಅಲ್ಲಿ ಇಲ್ಲಿ ಎಲೆಕ್ಷನ್ ನಿಂತಿದ್ದಾರೆ, ಸೋತಿದ್ದಾರೆ, ಗೆದ್ದಿದ್ದಾರೆ. ಆದರೆ ಈ ಎಲ್ಲ ಏಳು ಬೀಳುಗಳನ್ನು ಕಂಡ ದೇವೇಗೌಡರು ಜೆ ಡಿ ಎಸ್ ಪಕ್ಷನ ಮತ್ತೆ ಮರುಹುಟ್ಟು ಪಡೆಯೋದಕ್ಕೆ ಒಬ್ಬ ಮನೆ ಹಿರಿಯ ಯಜಮಾನನಂತೆ ದೇವೇಗೌಡರಿದ್ದಾರೆ. ಅವರ ನೆಕ್ಸ್ಟ್ ಲೈನಿಗೆ ಕುಮಾರಸ್ವಾಮಿ, ಯುವರಾಜನಂತೆ ನಿಖಿಲ್ ಕುಮಾರಸ್ವಾಮಿ ಇವತ್ತು ಪಕ್ಷ ಸಂಘಟನೆಗೆ ಒಂದು ಕಾಲಕ್ಕೆ ಚಕ್ರ ಕಟ್ಕೊಂಡಿರೋ ಥರ ಓಡಾಡ್ತಾ ಇದ್ದಾರೆ. ಯಾಕೆ ಓಡಾಡಲೇಬೇಕು? ಒಂದು ಪ್ರಾದೇಶಿಕ ಪಕ್ಷನ ಉಳಿಸ್ಕೊಳ್ಳೋದಕ್ಕೋಸ್ಕರ ಆ ಒಂದು ಕುಟುಂಬ ಹಗಲು ರಾತ್ರಿ ದುಡಿತಾ ಇರೋದಂತೂ ಎಲ್ರಿಗೂ ನಾವು ನೋಡ್ತಾನೆ ಇದ್ದೀವಿ. ಈ ವಯಸ್ಸಲ್ಲಿ ಮನೇಲಿ ಕೂತ್ಕೊಂಡು ರೆಸ್ಟ್ ತಗೊಳ್ಳೋವಂಥ ಟೈಮಲ್ಲಿ ಸಮಾವೇಶಗಳು, ಮತ್ತೊಂದು ಮಗದೊಂದು, ಆರೋಗ್ಯ ಕೆಟ್ಟಿದ್ರೂ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವಂಥ ಕುಮಾರಣ್ಣ, ಅಥವಾ ನಾನು ಮೂರ್ನಾಲ್ಕು ಸತಿ ಸೋತರೂ ಸರಿ ನಾನು ಜನಗಳಿಂದ ನಾನು ಹೊರಗಡೆ ಹೋಗಲ್ಲ, ನಾನು ನಿಮ್ಮೊಡನೆ ಇರ್ತೀನಿ, ನಾನು ನಿಮ್ಮಲ್ಲೊಬ್ಬ ಅಂತ ಒಂಥರ ಅಧಿಕಾರಕ್ಕೆ ಬರಲೇಬೇಕು. ನಾನು ಅಧಿಕಾರಕ್ಕೆ ಬರದೇ ಇದ್ದರೂ, ನಾನು ಅಕಸ್ಮಾತ್ ಎಲೆಕ್ಷನ್ ಗೆಲ್ಲದೇ ಇದ್ರೂ ನನ್ನ ಪಕ್ಷ ಒಂದು ಉತ್ತಮ ಸ್ಥಾನದಲ್ಲಿ ಇರಬೇಕು ಕರ್ನಾಟಕದಲ್ಲಿ. ಅಂದರೆ ಜೀವಂತವಾಗಿ ಇರೋದಕ್ಕೆ, ಜೆ ಡಿ ಎಸ್ನ ಜೀವಂತವಾಗಿ ಇರೋದಕ್ಕೆ ದೇವೇಗೌಡರ ಕುಟುಂಬ ನಿಜಕ್ಕೂ ಟೊಂಕ ಕಟ್ಟೆ ನಿಂತಿದೆ ಅಂದರೆ ತಪ್ಪಾಗಲಾರ್ದು. ಎಲ್ಲದರ ನಡುವೆ ಯೋಚನೆ ಮಾಡಬೇಕಾಗಿರೋದು, ಕುಮಾರಸ್ವಾಮಿ ಅವರು ಈ ಕಡೆ ಕಾಂಗ್ರೆಸ್ ಜೊತೆಲೂ ಅವರು ಹೊಂದಾಣಿಕೆ ಮಾಡಿಕೊಂಡು ಅಧಿಕಾರ ಹಂಚ್ಕೊಂಡ್ರು, ಬಿ ಜೆ ಪಿಯವ್ರ ಜೊತೆಲೂ ಹಂಚ್ಕೊಂಡ್ರು, ಮತ್ತೆ ಕಾಂಗ್ರೆಸ್ ಜೊತೆ ಅಧಿಕಾರ ಹಂಚ್ಕೊತಾರೆ. ಆದರೆ ಇದು ಕಡಿಮೆ ಅವಧಿಗಳು. ಕುಮಾರಸ್ವಾಮಿ ಅವರಿಗೆ ಸಂಪೂರ್ಣ ಅವಧಿ ಸಿಗದೇ ಇದ್ರೂ ಆ ಕುಮಾರಸ್ವಾಮಿ ಅವರು ಏನು ಸರ್ವಕಾಲಿಕ ಸಾಧನೆಗಳು ಅಂತ ಹೇಳ್ಕೊಳ್ಳೋಕ್ಕೆ ಆಗದೇ ಇರೋಂಥರ ನಡುವೆಲೂ ಸಹ ಕುಮಾರಸ್ವಾಮಿ ಮಾಡಿದಂಥ ಒಂದಷ್ಟು ಕಾರ್ಯಕ್ರಮಗಳಿದೆಯಲ್ಲ, ಅಂದರೆ ಈ ಜನ ನಮ್ಮ ನೆಲ ಜಲ ಭಾಷೆ ಮತ್ತು ದೇವೇಗೌಡರದ ಒಂದು ಸಿದ್ಧಾಂತದಲ್ಲಿ ಕುಮಾರಸ್ವಾಮಿ ಅವರ ನಂಬಿಕೆ ಏನು, ಕರ್ನಾಟಕದ ಸರ್ಕಾರಿ ಸವಲತ್ತುಗಳಾಗಿರ್ಬೋದು, ಸರ್ಕಾರಿ ಹುದ್ದೆಗಳಾಗಿರ್ಬೋದು, ಮೊದಲು ನಮ್ಮ ನಾಡಿನ ಮಕ್ಕಳಿಗೆ ಸಿಗಬೇಕು ಅನ್ನುವಂಥ ಅವ್ರದ್ದೊಂದು ಸಿದ್ಧಾಂತ ನಿಜಕ್ಕೂ ಮೆಚ್ಚಬೇಕಾಗಿರೋದು. ಕುಮಾರಸ್ವಾಮಿಯವರ ರಾಜಕೀಯ ಅಂದರೆ ಅಧಿಕಾರ ಅವಧಿಯಲ್ಲಿ ಅತಿ ಹೆಚ್ಚು ಸವಲತ್ತುಗಳನ್ನೇನಾರು ಪಡೆದಿದ್ದು ಅಂದರೆ ಮೊದಲನೇ ವರ್ಗ ರೈತ ವರ್ಗ, ಎರಡನೇದು ಸರ್ಕಾರಿ ಅಧಿಕಾರಿಗಳು. ಯಾವ ಮಟ್ಟಕ್ಕೆ ಅವ್ರಿಗೆ ರೈತರಿಗೆ ಮತ್ತು ಸರ್ಕಾರಿ ನೌಕರರಿಗೆ ಇವರಿಬ್ಬರನ್ನ ನಾವು ಫುಲ್ಫಿಲ್ ಮಾಡಬೇಕು. ನಂತರದ ಕೆಳಗಡೆ ಬರುವಂಥ ಶ್ರಮಜೀವಿಗಳು, ಕಾರ್ಮಿಕ ವರ್ಗ, ಇವು ಎಲ್ಲ ವರ್ಗಕ್ಕೂ ಕುಮಾರಸ್ವಾಮಿ ನಿಜಕ್ಕೂ ನ್ಯಾಯ ಒದಗಿಸಿದ್ದಾರೆ ಅವರ ಅಧಿಕಾರಿ ಅಧಿಕಾರದ ಅವಧಿಯಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವೆಲ್ಲದರ ನಡುವೆ ಮತ್ತೆ ಮರು ಹುಟ್ಟು ಪಡೆಯುವಂಥ ಎಲ್ಲ ಯೋಗ್ಯತೆಯನ್ನು ಜೆ ಡಿ ಎಸ್ ಪಕ್ಷ ಹೊಂದಿದೆ. ಅದು ಕುಟುಂಬ ರಾಜಕಾರಣ ಮತ್ತೊಂದು ಮಗದೊಂದು, ಒಂದು ಊಟದೊಳಗಡೆ ಒಂದು ಕಲಸಿಗೋ ಅನ್ನದಲ್ಲಿ ಕಲಸಿಗುವಂಥದ್ದು ಸರ್ವೇ ಸಾಮಾನ್ಯ. ಇವೆಲ್ಲದರ ನಡುವೆ ಜೆ ಡಿ ಎಸ್ಸು ಇಪ್ಪತ್ತೈದು ಇಪ್ಪತ್ತೈದರ ವಸಂತಗಳನ್ನು ಅಂದರೆ ಇಪ್ಪತ್ತೈದರ ಹರೆಯ ತುಂಬಿದೆ. ಇದೆಲ್ಲದರ ನಡುವೆ ಜೆ ಡಿ ಎಸ್ ಪಕ್ಷಕ್ಕೆ ಹ್ಯಾಪಿ ಬರ್ತ್ಡೇ, ಸಿಲ್ವರ್ ಜೂಬಿಲಿಯ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ಬೋದು. ಕೊನೆಯದಾಗಿ ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂತಂದರೆ, ಪ್ರತಿ ಒಂದು ಪ್ರಾದೇಶಿಕ ಪಕ್ಷಗಳು ರಾಜ್ಯ ಅಂತ ಅಲ್ಲ, ಇಡೀ ದೇಶದಲ್ಲಿ ನೋಡ್ಕೊಬಂದಾಗ ಕುಟುಂಬ ರಾಜಕಾರಣಗಳ ಅಂದರೆ ಕುಟುಂಬಗಳ ಹಿಡಿತದಲ್ಲಿರೋದು ಸು ಏನು ಬೇರೆ ನಮ್ಮದ್ರಲ್ಲಿ ಮಾತ್ರ ಅಂತ ಇಲ್ಲ, ಪ್ರತಿ ರಾಜ್ಯದಲ್ಲೂ ಇದ್ದೇ ಇದೆ ಇದು. ಆದ್ರೂ ಹಂಗೆ ಅಂದ್ಕೊಂಡು ಅವ್ರ ಕುಟುಂಬ ಮಾತ್ರ ಎಲೆಕ್ಷನ್ ನಿಂತು ಕುಟುಂಬದಿಂದ ಮಾತ್ರ ನಾನು ಮಂತ್ರಿಮಂಡಲ ಮಾಡಿಬಿಡ್ತೀನಿ ಅನ್ನೋಕ್ಕಾಗಲ್ಲ. ಅವರು ಅವರನ್ನು ಸಹಚರರಾಗಿರ್ಬೋದು, ಅವರ ಎಲ್ಲ ಅವರ ಪಕ್ಷದ ಕಾರ್ಯಕರ್ತರುಗಳನ್ನ ಜೊತೇಲಿ ಕರ್ಕೊಂಡೋಗಿ ಮತ್ತೆ ಅಧಿಕಾರಕ್ಕೆ ಬರುವಂಥ ಎಲ್ಲ ಒಂದು ಅರ್ಹತೆ ಇವತ್ತು ಜೆ ಡಿ ಎಸ್ ಪಕ್ಷಕ್ಕಿದೆ. ಈ ರಾಷ್ಟ್ರೀಯ ಪಕ್ಷಗಳ ನಡುವೆ ಜೆ ಡಿ ಎಸ್ ನಾನೂ ಇದ್ದೀನಿ. ಒಂದು ಟೈಮಲ್ಲಿ ಹೆಂಗಾಗೋಗುತ್ತೆ ಅಂತಂದರೆ ನಮ್ಮ ರಾಷ್ಟ್ರೀಯ ಎರಡೂ ಪಕ್ಷಗಳಿಗೆ ಜೆ ಡಿ ಎಸ್ ಒಂಥರ ಬಿಟ್ಟಿರೋಕ್ಕೆ ಆಗದೇ ಇರೋಂಥದ್ದು ಥರ ಒಂದು ಸೃಷ್ಟಿ. ಅಂದರೆ ಇವರು ಜೆ ಡಿ ಎಸ್ ಇರಲೇಬೇಕಾಗ್ತದೆ. ಯಾವುದೇ ಪಕ್ಷ ಇವತ್ತು ನೂರ ಮೂವತ್ತಾರು ಗೆದ್ದಿರೋಂಥ ಕಾಂಗ್ರೆಸ್ಸು ಹಿಂದೆ ಎಂಬತ್ತು ಮಾಡಿತ್ತು. ಇವತ್ತು ಅಧಿಕಾರ ಇಲ್ಲದೆ ಇರೋಂಥ ಬಿ ಜೆ ಪಿ ಆವಾಗಲೂ ಜೆ ಡಿ ಎಸ್ಸಿನ ಸಹಕಾರದೊಂದಿಗೆ ಸರ್ಕಾರ ರಚನೆಗಳು ಮಾಡಿತ್ತು. ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರಿಗೆ ಮತ್ತು ದೇವೇಗೌಡರಿಗೆ ಒಂದು ಫುಲ್ ಟರ್ಮ್ ಆಗಿ ನಾವು ಅಷ್ಟು ಮೆಜಾರಿಟಿ ತಗೊಂಡು ಅಧಿಕಾರಕ್ಕೆ ಬಂದರೆ ನಾವು ನಮ್ಮ ಸ್ವಂತ ನಿರ್ಧಾರಗಳು, ನಮ್ಮ ಸಿದ್ಧಾಂತಗಳನ್ನು ನಾವು ಜಾರಿಗೆ ತರ್ತೀವಿ ಅನ್ನುವಂಥ ಮನೋಭಾವನೆ ಮತ್ತು ಕಲ್ಪನೆಗಳನ್ನ ಅವರು ಇಟ್ಕೊಂಡಿದ್ದಾರೆ. ಅವರೆಲ್ಲ ಧ್ಯೇಯ ಉದ್ದೇಶಗಳಿಗೂ ನಮ್ಮ ಕ ಜಯವಾಗಲಿ ಅಂತ ಹೇಳ್ಬೋದು. ಇವೆಲ್ಲರ ನಡುವೆ ಒಂದು ಪ್ರಾದೇಶಿಕ ಪಕ್ಷ ಯಾವತ್ತೂ ಪ್ರತಿ ರಾಜ್ಯದಲ್ಲೂ ಇರಲೇಬೇಕು. ಯಾಕೆ ಅಂತ ಅಂದರೆ ರಾಷ್ಟ್ರೀಯ ಪಕ್ಷಗಳಿಗಿಂತನೂ ಪ್ರಾದೇಶಿಕ ಪಕ್ಷ ಯಾಕೆ ನಮ್ಗೆ ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳಕ್ಕೆ ಹೋದರೆ, ಇಲ್ಲಿ ನಮ್ಮ ಅಂದರೆ ಲೋಕಲ್, ನಮ್ಮ ನೆಲ ಜಲ ಭಾಷೆ ಮತ್ತು ನಮಗೇನು ನಮ್ಮ ರೈತರಿಗೆ ಏನು ಅವಶ್ಯಕತೆ ಇದೆ, ನಮಗೇನು ಬೇಕಾಗಿದೆ ಅನ್ನೋವಂಥದ್ದನ್ನು ಅದೇ ಮನೆಗೆ ಈಗ ತನ್ನ ಮನೆಗೆ ಮಕ್ಕಳು ಮರಿಗೆ ಏನು ಬೇಕಾಗಿದೆ ಅನ್ನುವಂಥದ್ದು ಮನೆ ಯಜಮಾನ ಯಾವ ಥರ ತಿಳ್ಕೊತಾನೋ ಆ ಥರ ಒಂದು ರಾಜ್ಯದ ಪ್ರತಿ ಪ್ರಾದೇಶಿಕ ಪಕ್ಷಗಳು ಇವತ್ತು ಈಗ ತಮಿಳ್ನಾಡಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ಕೇರಳದಲ್ಲಾಗಿರ್ಬೋದು, ಇವೆಲ್ಲ ಯಾವ ಥರ ಅವರು ಅವರ ಲೋಕಲ್ ಸಮಸ್ಯೆಗಳಿಗೆ ಬದಲು ಒತ್ತು ಕೊಡ್ತಾರೆ, ಆದ್ಯತೆ ಕೊಡ್ತಾರೆ. ಅದೇ ಥರ ಇಲ್ಲೂ ಮುಂದೊಂದು ದಿವಸ ಜೆ ಡಿ ಎಸ್ಸು ಮತ್ತೆ ಅಧಿಕಾರಕ್ಕೆ ಬರಲಿ. ನಿಮ್ಮ ಇಪ್ಪತ್ತೈದು ವರ್ಷದ ಏಳು ಬೀಳು ಸಾಧನೆಗಳು, ಅಧಿಕಾರ ಮತ್ತು ಸೋಲು ಇವೆಲ್ಲಗಳನ್ನು ತಮ್ಮ ಗಮನದಲ್ಲಿಟ್ಟುಕೊಂಡು ಮುಂದೆ ಜೆ ಡಿ ಎಸ್ಗೆ ಜಯವಾಗಲಿ ಮತ್ತು ಜೆ ಡಿ ಎಸ್ಸು ಇನ್ನೂ ಜೀವಂತವಾಗಿರಲಿ ಅನ್ನುವಂಥದ್ದೇ ನಮ್ಮ ಭಾವನೆ.